ಸಭಾಪತಿಗಳೇ ಈ ಅವಕಾಶಕ್ಕಾಗಿ ಧನ್ಯವಾದಗಳು ನಾನು ಈ ಹೌಸ್ಗೆ ನಿಮ್ಮ ಮಾರ್ಗದರ್ಶನದಲ್ಲಿ ಭಾಳಷ್ಟು ಕಲ್ತಿದ್ದೇನೆ ಇವತ್ತು ಭಾಳ ಜನ ನನ್ನನ್ನು ನನ್ನ ಬಹಳ ದೊಡ್ಡ ಶ್ರೀಮಂತ ಬಹಳಷ್ಟು ಆಭರಣಗಳು ಮಳಿಗೆ ಇದೆ ಇವರು ತಂದೆ ತಾಯಿಗಳೆಲ್ಲ ತುಂಬ ಕೋಟ್ಯಾಧಿಪತಿಗಳು ಅನ್ನುವಂಥ ಭಾವನೆಯಲ್ಲಿ ಭಾಳ ಜನ ಇರ್ತಾರೆ ನಿಜ ಹೇಳಬೇಕಾದ್ರೆ ನಾನು ಹುಟ್ಟಿದ್ದು ಒಂದು ಕೊಳಚೆ ಪ್ರದೇಶದಲ್ಲಿ ನಮ್ಮ ತಾಯಿ ನಮ್ಮ ತಂದೆ ಬದುಕಕ್ಕೋಸ್ಕರ ಒಂದು ಕೊಳಚೆ ಪ್ರದೇಶಕ್ಕೆ ಬಂದು ಸೇರ್ಕೋತೀವಿ ನಮ್ಮ ತಾಯಿ ಮಾರುಕಟ್ಟೆಯಲ್ಲಿ ಹೂವು ಮಾರಬೇಕು ನಮ್ಮ ತಂದೆ ಕೊಳಚೆ ಪ್ರದೇಶದಲ್ಲಿ ಈ ಮೂಗ್ ಬಟ್ಟೆಗೆ ಎಣ್ಣೆ ತೆಗಿಬೇಕು ಎಂಟು ಜನ ಮಕ್ಕಳು ನಾವು ಇಂಥ ಸಂದರ್ಭದಲ್ಲಿ ನಮ್ಮ ತಾಯಿಗೂ ಕ್ಯಾನ್ಸರ್ ಬಂದ್ಬಿಡುತ್ತೆ ನಮ್ಮ ತಂದೆಗೂ ಕ್ಯಾನ್ಸರ್ ಬಂದ್ಬಿಡತ್ತೆ ಅವರಿಬ್ಬರು ತೀರೋಗ್ತಾರೆ ಆಸ್ಪತ್ರೆನಿಗೂ ಕೂಡ ನಾವು ಕರ್ಕೊಂಡೋಗಿ ಔಷಧಿ ಕೊಡ್ಸಕ್ಕೆ ಆಗದಿರೋಷ್ಟು ನಮ್ಮದು ಬಡತನ ಆಗಿನ ಕಾಲದಲ್ಲಿ ರಾಗಿನೇ ಭಾಳ ಕಡಿಮೆ ಅಂಥ ಸಂದರ್ಭದಲ್ಲಿ ಜೋಳ ರಾಗಿಗಿಂತ ಕಡಿಮೆ ಈ ಜೋಳ ತಂದು ನಮ್ಮ ತಾಯಿ ತಂದೆ ಬೀಸಿಯಾಗ ನಮಗೆ ಮುದ್ದೆ ಮಾಡಿಕೊಟ್ರೆ ನಮಗೆ ಊಟ ಇಲ್ಲ ಅಂದರೆ ಇಲ್ಲ ಇವತ್ತೂ ಊರ್ವಶಿ ಥಿಯೇಟರ್ನಲ್ಲಿ ವಿನೋಬ ನಗರ ಅಂತ ಒಂದು ದೊಡ್ಡ ಕೊಳಚೆ ಪ್ರದೇಶ ಇದೆ ನನಗೆ ಬಹಳ ನೋವಿನ ಸಂಗತಿ ಏನಪ್ಪಾ ಅಂದರೆ ಈ ಕೊಳಚೆ ಪ್ರದೇಶದಲ್ಲಿ ತುಂಬ ಪ್ರತಿಭಾವಂತರು ಹುಟ್ಟೋದು ತುಂಬ ಅನುಭವ ಇರುವಂಥವ್ರ ಹೊಟ್ಟೆಯಲ್ಲಿ ಬಡವರು ಹುಟ್ಟುತ್ತಾರೆ ನನಗೆ ಈ ಬಡತನದ ಮೇಲೆ ಕೋಪ ನಾನು ಓದಬೇಕಂದ್ರೆ ನನಗೆ ಓದಿಸೋರಿಲ್ಲ ಏನಾದರೂ ಕೆಲ್ಸಕ್ಕೆ ಹೋಗ್ಬೇಕಂದ್ರೆ ಮೊದಲೇ ಕರಗಿದ್ದೀವಿ ಯಾರೂ ಸೇರಿಸ್ಕೊತಾ ಇರಲಿಲ್ಲ ಬಟ್ಟೆ ಇಲ್ಲ ಏನಿಲ್ಲ ನೋಡಿದ್ರೆ ಈಸೆ ಕಳಿಸ್ಬಿಡ್ತಾ ಇದ್ರು ನನಗೆ ಅಲ್ಲ ಅದೇ ಅಲ್ಲಿ ಅಲ್ಲಿಂದ ಬರ್ತೀನಿ ಅದೇ ಈಗ ಆ ಒಂದು ಆ ವಾತಾವರಣದಲ್ಲಿ ಬಡತನದ ಮೇಲಿರೋ ಕೋಪದಲ್ಲಿ ದುಡಿಯೋಕೆ ಪ್ರಾರಂಭ ಮಾಡಿದೆ ನಾನು ಏನೆಲ್ಲ ಆಟೋ ಓಡಿಸ್ದೆ ಕಾರು ಓಡಿಸ್ದೆ ನೈಟ್ ಈವ್ನಿಂಗ್ ಕಾಲೇಜ್ಗೆ ಹೋದೆ ನಾನೇ ದುಡಿಯೋದು ನಾನೇ ಮಾಡೋದು ಇದ್ರ ಮಧ್ಯೆ ನಾನು ನಮ್ಮ ಸಮಾಜದ ಕುಲುಪ ಕಸಬನ್ನ ಕಲಿತೆ ಚಿನ್ನ ಬೆಳ್ಳಿ ಕೆಲಸನ ಇದು ಪುಣ್ಯವಾದ ಕ್ಷೇತ್ರ ಇದು ನಾವು ಮಾತಾಡ್ತಾ ಇರೋದು ಸಭಾಪತಿಗಳು ಯೂರಿನ್ ಪಾಸ್ ಮಾಡೋಕೆ ಹೋದ್ರೆ ಸಮಯ ಹೋಗ್ಬಿಡ್ತದೆ ಅಂತ ನಾನು ಅಷ್ಟು ಕೆಲಸ ಮಾಡ್ತಿದ್ದೆ ನಾನು ಒಂದು ಹಂತದಲ್ಲಿ ಸಂಪಾದನೆ ಮಾಡಿದೆ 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 ಕಲಾವಿದನ ಅದೇ ಕಲಾವಿದನಾದ ಮೇಲೆ ಎಲ್ಲರೂ ನನ್ನ ಇಷ್ಟಪಡೋಕ್ಕೆ ಶುರು ಮಾಡಿದ್ರು ಆ ಆ ಸ್ಲಮ್ಮಲ್ಲಿ ನಿಮಗೆಲ್ಲೂ ಜಾತಿ ಕಾಣೋದಿಲ್ಲ ಎಲ್ಲ ಒಂದೇ ಜಾತಿಯಲ್ಲಿ ಬಡದ ಜಾತಿ ಮುಸಲ್ಮಾನರು ಎಸ್ ಸಿ ಎಸ್ ಟಿ ಇವುಗಳ ಮಧ್ಯೆನೇ ನಮಗೆ ನನಗೆ ಹದಿಮೂರು ವರ್ಷ ಆಗೋವರೆಗು ನಾನು ಕೊಳಚೆ ಪ್ರದ ಪ್ರದೇಶದಲ್ಲಿರ್ತಕ್ಕಂಥ ಶೌಚಾಲಯಕ್ಕೆ ಹೋಗ್ತಾ ಇದ್ವಿ ನಾವು ಮನೆಯಲ್ಲಿ ಎಲ್ಲೂ ಇಲ್ಲ ನಮಗೆ ನಮ್ಮನೆ ನೀರೇನಂದರೆ ಟಾಯ್ಲೆಟ್ ನೀರು ಟಾಯ್ಲೆಟಲ್ಲಿ ಇಟ್ಕೊಂಡು ಬಂದಿದ್ದು ನೀರನ್ನ ನಾನು ಕುಡಿತಾ ಇದ್ದಿದ್ದು ನಾವು ಯಾಕಂದರೆ ಕಾರ್ಪೊರೇಷನ್ ನೀರು ಬರ್ತಾ ಇರಲಿಲ್ಲ ಅಲ್ಲಿ ವಾರಕ್ಕೆ ಎರಡು ದಿನ ಮೂರು ದಿನಕ್ಕೆ ಬರೋದು ಸ್ನಾನ ಮಾಡ್ಬೇಕಂದ್ರೆ ಬೆಳಗ್ಗೆ ನಾಲ್ಕು ಗಂಟೆಗೆ ಸ್ನಾನ ಮಾಡ್ತಾ ಇದ್ದೀವಿ ತಣ್ಣೀರನ್ನ ಇದು ಹೇಳೋದು ಇಂಥ ಪರಿಸ್ಥಿತಿನಲ್ಲೂ ಕೂಡ ದೇವರು ಈ ಸ್ಥಾನಕ್ಕೆ ತರ್ತಾನೆ ಅಂದರೆ ಅದಕ್ಕೆ ನನ್ನ ಹತ್ರ ಕಾರಣ ಗೊತ್ತಿಲ್ಲ ನಮಗೆ ಆದರೆ ಎಲ್ಲ ಆದ ನಂತರ ನಮ್ಮ ಸಮಾಜದವ್ರು ಬಂದರು ಇಲ್ಲ ನೀವು ತುಂಬ ಬೆಳೆದಿದ್ದೀರ ನಮ್ಮ ಸಮಾಜದೊಳಗಡೆ ಬನ್ನಿ ಅಂದರು ನನ್ನ ವ್ಯವಹಾರನ ಬಿಟ್ಟೆ ಸಮಾಜದೊಳಗಡೆ ಸೇರ್ಕೊಂಡೆ ಈ ನನಗೆ ತುಂಬ ಆಸೆ ಹೇಳಿದ್ರೆ ಈ ಕಸಬುಗಳು ಮಾಡೋರ ಜೊತೆಯಲ್ಲೇ ನನ್ನ ಜೀವನ ನಡೆದಿದ್ದು ಈ ಮರ ಕೆಲಸ ಆಗಲಿ ಗಾರೆ ಕೆಲಸ ಆಗಲಿ ಈ ಎತ್ಕೊಂಡು ಹೋಗೋ ಕೆಲಸ ಆಗಲಿ ಇವ್ರ ಮಧ್ಯೆ ನಾನು ಏನಾದರೂ ಮಾಡಿ ಆ ಸಮಾಜಗಳಿಗೆ ಸಹಾಯ ಮಾಡಬೇಕು ಅಂಥವ್ರನ್ನ ಗುರುತಿಸ್ಕೋಬೇಕು ಅಂತ ಕಾಂಗ್ರೆಸ್ ಪಕ್ಷದಲ್ಲಿ ನಾನು ಹದಿನಾರು ವರ್ಷ ಕೆಲಸ ಮಾಡಿದೆ ಪರಮೇಶ್ವರಲ್ಲೇ ಇದ್ದಾರೆ ಪ್ರಧಾನ ಕಾರ್ಯದರ್ಶಿಯಾಗಿ ಹತ್ತು ವರ್ಷ ಇದ್ದೆ ಆದರೆ ಈ ಬಡತನದಲ್ಲಿ ಇದ್ದವ್ರಿಗೆಲ್ಲ ಒಂದು ನಿಮಗೆ ಗೊತ್ತಿರೋಂಗೆ ಸಭಾಪತಿಗಳೇ ಸ್ವಾಭಿಮಾನ ಜಾಸ್ತಿ ನಮಗೆ ತಾಳ್ಮೆ ಇರಲ್ಲ ನಾವು ದುಡ್ದಿದ್ದಕ್ಕೆ ಏನಾದರೂ ನಮಗೆ ಸಿಗಬೇಕು ನಮಗೆ ಇಲ್ಲದಿದ್ದರೂ ಕೋಪ ಬರ್ತದೆ ನಮಗೆ ಆ ಸಂದರ್ಭದಲ್ಲಿ ಏನೋ ನಡೀತೋ ಬಿಟ್ಟೆ ಮನೇಲಿ ಕೂತೆ ನನಗೆ ಸನ್ಮಾನ್ಯ ಯಡಿಯೂರಪ್ಪನವ್ರು ಮನೆಗೆ ಬಂದರು ಇಲ್ಲೆಲ್ಲ ನೀನು ಹೋರಾಟಗಾರ ನೀನು ಬರಲೇಬೇಕು ಅಂತ ನಾನಂದೇ ನನಗೆ ಪಕ್ಷಗಳು ಚೇಂಜ್ ಮಾಡಿ ಅಭ್ಯಾಸ ಇಲ್ಲ ನನಗೆ ನನಗೆ ಬಿ ಜೆ ಪಿ ಸಿದ್ಧಾಂತ ಗೊತ್ತಿಲ್ಲ ನನಗೆ ಇಲ್ಲೆಲ್ಲ ನೀವು ಬರಬೇಕು ಅಂದರು ಎಂಟು ದಿನ ನಮ್ಮ ಮನೆಗೆ ಬಂದು ಕರ್ಕೊಂಡು ಎರಡು ಸಾರಿ ಕರ್ನಾಟಕ ರಾಜ್ಯ ಪೂರ್ತಿ ಪ್ರವಾಸ ಮಾಡಿದ್ವಿ ನಾನು ಯಡಿಯೂರಪ್ಪನವರು ಆ ಯಡಿಯೂರಪ್ಪನವರು ನನ್ನನ್ನು ಎಮ್ ಎಲ್ ಸಿ ಮಾಡಿದ್ರು ಎಮ್ ಎಲ್ ಸಿ ಮಾಡಿದ ನಂತರ ನನಗೆ ಗೊತ್ತಾಗಿದ್ದು ಎಮ್ ಎಲ್ ಸಿ ಆದ ತಕ್ಷಣ ಅಧಿಕಾರ ಬಂದ್ಬಿಡ್ತದೆ ಅಂತ ಭ್ರಮೆನೆಯಲ್ಲಿದ್ದೆ ಎಮ್ ಎಲ್ ಸಿ ಆದರೆ ಅಧಿಕಾರ ಬರಲ್ಲ ಗೌರವ ಸಿಕ್ಕುತ್ತೆ ಆ ಎಮ್ ಎಲ್ ಸಿ ಆದಾಗ ಅಧಿಕಾರ ಬಂದರೆ ಎಲ್ಲರನ್ನು ಕಾಪಾಡುವಂಥ ಶಕ್ತಿ ಬರ್ತದೆ ನನಗೆ ದೇವರ ಆ ಭಾಗ್ಯ ಕೊಟ್ಟಿಲ್ಲ ಆದರೆ ಇದ್ರ ಮಧ್ಯೆ ನಮ್ಮ ಸಮಾಜಕ್ಕೆ ಏನಾದರೂ ಮಾಡಬೇಕು ಅಂತ ನೀವು ನೋಡಿರ್ತೀರಿ ಭಾಳ ಸಾರಿ ನಮ್ಮ ಸಮಾಜದ ವಿಚಾರನೇ ಚರ್ಚೆ ಮಾಡ್ತೀನಿ ವಿಶ್ವಕರ್ಮ ಜಯಂತಿ ಅಮರಶಿಲ್ಪಿ ಜಕಣಾಚಾರ್ಯ ವಿಶ್ವಕರ್ಮ ಅಭಿವೃದ್ಧಿ ನಿಗಮ ಕುಲಶಾಸ್ತ್ರ ಅಧ್ಯಯನ ಇದೆಲ್ಲ ಹೋರಾಟಗಳಿಂದ ಮಾಡಿ ಬೇಗ ಮುಗಿಸ್ತೀನಿ ಆದರೆ ನಾನು ಹೋಗೋ ಕೊನೆಯ ಹಂತದಲ್ಲಿ ನಾನು ಹೋರಾಟನೇ ಮಾಡ್ತೀರಾ ಈ ನಮ್ಮ ಸಮಾಜಕ್ಕೊಂದು ಏನಾದರೂ ಗೌರವ ಕೊಡಬೇಕಲ್ಲ ಅಂದರೆ ರಾಮ್ಲಿಂಗರೆಡ್ಡಿಯವರು ಮುಜರಾ ಇಲಾಖೆಯಲ್ಲಿ ನಮ್ಮ ಸಮಾಜದವ್ರನ್ನ ಸದಸ್ಯರನ್ನು ಮಾಡಿದ್ರು ಮಾಡಿದ್ರು ಅದಕ್ಕೆ ನಾನು ಈ ಸಂದರ್ಭದಲ್ಲಿ ನಮ್ಮ ರಾಮಲಿಂಗ ರೆಡ್ಡಿ ಅವ್ರನ್ನೂ ಕಾಂಗ್ರೆಸ್ ಪಕ್ಷವ್ರನು ಸಿದ್ದರಾಮಯ್ಯನೂ ನೆನಪು ಮಾಡ್ಕೊತೇನೆ ನನ್ನನ್ನು ಮೇಲ್ಮನೆ ಕರ್ತಂದಂಥ ಯಡಿಯೂರಪ್ಪನವ್ರನ್ನ ಸಂಘದ ಸಂತೋಷ್ ಜಿಯವ್ರನ್ನ ಮುಕುಂಜ್ಜಿಯವ್ರನ್ನೂ ಕೂಡ ಈ ಸಂದರ್ಭದಲ್ಲಿ ನೆನಪು ಮಾಡ್ಕೊತೇನೆ ಎಲ್ಲಕ್ಕಿಂತ ಹೆಚ್ಚಾಗಿ ನಾನು ಏನೇ ಪ್ರಶ್ನೆಗಳನ್ನು ಕೇಳಿದ್ರು ಕೂಡ ಎಲ್ಲ ಸದಸ್ಯರುಗಳು ನನಗೆ ಸಹಕಾರಿಯಾಗಿ ನಿಂತು ಇಲ್ಲ ಇದು ಆಗಬೇಕು ಅವ್ರಿಗೆ ಅನ್ನುವಂಥ ಎಲ್ಲ ಒಳ್ಳೊಳ್ಳೆ ಮಾತುಗಳನ್ನು ಹೇಳಿ ನನಗೆ ಮತ್ತು ನಮ್ಮ ಸಮಾಜಕ್ಕೆ ಭಾಳಷ್ಟು ಅನುಕೂಲ ಮಾಡಿಕೊಟ್ಟಿದ್ದಾರೆ ಎಲ್ಲದಕ್ಕಿಂತ ಹೆಚ್ಚಾಗಿ ತಮ್ಮ ಮಾರ್ಗದರ್ಶನದಲ್ಲಿ ನಾವೆಲ್ಲ ಭಾಳಷ್ಟು ಕಲ್ತಿದ್ದೇವೆ ದೇವರು ಯಾರ್ಯಾರು ಅಣ್ಣಲ್ಲಿ ಏನೇನು ಬರೆದಿದ್ದಾರೆ ಗೊತ್ತಿಲ್ಲ ನಾನು ಇಲ್ಲಿವರೆಗೂ ಏನು ಮಾಡಿದ್ದೀನೋ ಪಕ್ಷದ ಪ್ರಾಮಾಣಿಕ ಕಾರ್ಯಕರ್ತನ ಕೆಲಸ ಮಾಡಿದ್ದೇನೆ ನಮಗೆ ಬಡವರಿಗೆ ಮೋಸ ಮಾಡಿ ಗೊತ್ತಿಲ್ಲ ಅನ್ನೋದು ಇನ್ನೊಂದು ಸಾರಿ ಆ ಮಾತನ್ನ ಹೇಳಿ ನನಗೆ ಅವಕಾಶ ಮಾಡಿಕೊಡ್ತಿದ್ದಂತ ಕೂಡ ನನ್ನ ನನ್ನ ನಮಸ್ಕಾರ ಮಾಡಿಕೊಡ್ತಿದ್ದು ಜಿ ಕನ್ನಡ ನ್ಯೂಸ್ ಈಗ ನಿಮ್ಮ ಮನೆಯಲ್ಲೇ ನೋಡಿ ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು ಜಿಯೋ ಟಿ ವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು ಯು ಡಿಜಿಟಲ್ ನೂರ ಅರವತ್ತೆರಡು ಸಿಟಿ ಕೇಬಲ್ ಐವತ್ತೊಂದು ಜಿ ಟಿ ಪಿ ಎಲ್ ಹದಿನೇಳು ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು ಶ್ರೀ ಬಸವೇಶ್ವರ ನಂಬರ್ ಅರವತ್ತು ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ ಜಿ ಕನ್ನಡ ನ್ಯೂಸ್ ನೋಡಿ ಆನಂದಿಸಿ